ದುರ್ಯೋಧನ ವಿಲಾಪ 4 ಅಂಕದ ಪ್ರಶ್ನೋತ್ತರ. ದುರ್ಯೋಧನ ಯುದ್ಧ ಭೂಮಿಯಲ್ಲಿ ನಡೆದು ಬಂದ ಬಗೆಯನ್ನು ವಿವರಿಸಿ. ರಕ್ತದ ಸಮುದ್ರದಲ್ಲಿ ಮುರಿದು ಬಿದ್ದ ಆಯುಧಗಳು ದುರ್ಯೋಧನನ ಅಂಗಾಲಿಗೆ ಹೆಜ್ಜೆ ಹೆಜ್ಜೆಗೆ ಚುಚ್ಚುತ್ತಿರಲು ದುರ್ಯೋಧನ ಹಿರಿದಾದ ಶವಗಳನ್ನು ಮೆಟ್ಟಿ ಮೆಲ್ಲನೆ ನಡೆದನು. ಆನೆಗಳ ಪರ್ವತಗಳನ್ನು ಏರಿ ಏರಿ, ರಕ್ತದ ನದಿಗಳನ್ನು ದಾಟಿ ದಾಟಿ, ಆನೆಗಳ ಸೊಂಡಿಲುಗಳಲ್ಲಿ ಸಿಲುಕಿ ಸಿಲುಕಿ ಸಂಜಯನ ಭುಜ ಹಾಗೂ ಶಿರದ ಸಹಾಯದಿಂದ ದುರ್ಯೋಧನ ಯುದ್ಧ ಭೂಮಿಯಲ್ಲಿ ಮುನ್ನಡೆದು ಬಂದನು. ದುರ್ಯೋಧನ ದ್ರೋಣಾಚಾರ್ಯರ ಕಳೆಬರಹವನ್ನು ಕಂಡು ಯಾವ ರೀತಿ ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದ್ದಾನೆ? ದುರ್ಯೋಧನ ದ್ರೋಣಾಚಾರ್ಯರ ಶವದ ಮುಂದೆ ನಿಂತು, ನಿಮ್ಮ ಬಿಲ್ವಿದ್ಯಾ ಕೌಶಲ್ಯ ನನಗೆ ತಿಳಿಯದ ವಿಚಾರವೇ? ಅರ್ಜುನನಿರಲಿ, ಪಿನಾಕವನ್ನು ಧರಿಸಿದ ಶಿವನೂ ಕೂಡ ನಿಮ್ಮ ಮುಂದೆ ಯುದ್ಧ ಮಾಡಿ ಗೆಲ್ಲಲಾರ. ನಿಮಗೆ ಒದಗಿದ ಸಾವು ನಿಮ್ಮ ಉಪೇಕ್ಷೆಯ ಫಲವೋ ಅಥವಾ ನನ್ನ ಕರ್ಮದ ಫಲವೋ ತಿಳಿಯೇ ಎಂದು ದುರ್ಯೋಧನ ದ್ರೋಣಾಚಾರ್ಯರಿಗೆ 3 ಪ್ರದಕ್ಷಿಣೆಯನ್ನು ಹಾಕಿ ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದ್ದಾನೆ. ದುರ್ಯೋಧನ ಅಭಿಮನ್ಯುವಿನ ಶೌರ್ಯ ಸಾಹಸವನ್ನು ಹೇಗೆ ಕೊಂಡಾಡಿದ್ದಾನೆ? ದುರ್ಯೋಧನ ಅಭಿಮನ್ಯುವಿನ ಶವದ ಮುಂದೆ ನಿಂತು ಗುರುಗಳಾದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹ ರಚನೆ ಪ್ರವೇಶಿಸಲು ಅಸಾಧ್ಯವಾದದ್ದು, ಅದನ್ನು ಪ್ರವೇಶಿಸಿ ಶತ್ರು ಅರಸರನ್ನು ಬಡಿದು ಕೊಂದಂತಹ ಅರ್ಜುನನ ಮಗನೇ, ನಿನಗೆ ಸರಿಸಮಾನರಾದ ಪರಾಕ್ರಮಿಗಳು ಯಾರು? ನಿನ್ನಲ್ಲಿರುವ ಪರಾಕ್ರಮ ಬೇರೆಯವರಲ್ಲಿ ಇರುವುದು ಅಸಾಧ್ಯ. ನಿನಗೆ ಒದಗಿದ ವೀರ ಮರಣದ ಒಂದು ಭಾಗ ನನಗೆ ಬರಲಿ ಎಂದು ದುರ್ಯೋಧನ ಅಭಿಮನ್ಯುವಿನ ಶೌರ್ಯ ಸಾಹಸವನ್ನು ಕೊಂಡಾಡಿದ್ದಾನೆ. ದುರ್ಯೋಧನ ದುಶ್ಯಾಸನನನ್ನು ಕಂಡು ಯಾವ ರೀತಿ ತನ್ನ ಭಾವನೆಯನ್ನು ವ್ಯಕ್ತಪಡಿಸುತ್ತಾನೆ? ದುರ್ಯೋಧನ ದುಶ್ಯಾಸನನ ಶವದ ಮುಂದೆ ನಿಂತು, ನಿನ್ನನ್ನು ಕೊಂದವನು ಇನ್ನೂ ಬದುಕಿದ್ದಾನೆ, ಅವನನ್ನು ಕೊಲ್ಲದೆ ಬಿಟ್ಟಂತಹ ನಾನು ಇನ್ನೂ ಬದುಕಿದ್ದೇನೆ. ನೀನು ತೋರಿದ ಪ್ರೀತಿಗೆ ಹಾಗೂ ವಿಶ್ವಾಸಕ್ಕೆ ನಾನು ಈ ರೀತಿಯಾಗಿ ನಡೆದುಕೊಳ್ಳುತ್ತಿದ್ದೇನೆ. ತಾಯಿಯ ಎದೆ ಹಾಲನ್ನು ನಾನು ಕುಡಿದ ಬಳಿಕ ನೀನು ಕುಡಿದೆ. ಸೋಮಾಮೃತ, ದಿವ್ಯ ಭೋಜನ ಇವುಗಳನ್ನು ನಾನು ಸೇವಿಸಿದ ಬಳಿಕ ನೀನು ಸೇವಿಸಿದೆ. ಬಾಲ್ಯದಿಂದ ಇಲ್ಲಿಯವರೆಗೆ ನೀನು ಈ ವಿನಯವಂತಿಕೆಯನ್ನು ಮೀರಿರಲಿಲ್ಲ. ಆದರೆ ಸಾವಿನ ವಿಚಾರದಲ್ಲಿ ನೀನು ಮೊದಲಿಗನಾದೆ ಎಂದು ದುರ್ಯೋಧನ ದುಶ್ಯಾಸನನನ್ನು ಕಂಡು ತನ್ನ ಭಾವನೆಯನ್ನು ವ್ಯಕ್ತಪಡಿಸುತ್ತಾನೆ.
ದುರ್ಯೋಧನ ಕರ್ಣನ ಉದಾತ್ತ ಗುಣವನ್ನು ಯಾವ ರೀತಿ ಕೊಂಡಾಡಿದ್ದಾನೆ? ದುರ್ಯೋಧನ ಕರ್ಣನ ಶವದ ಮುಂದೆ ನಿಂತು, ನೀನಿದ್ದ ರಾಜ್ಯದಲ್ಲಿ ಸುಳ್ಳು, ದುರಾಸೆ, ಭಯ ಎಂಬುವು ಇರಲಿಲ್ಲ. ಸತ್ಯ, ತ್ಯಾಗ, ಪರಾಕ್ರಮಗಳಿಗೆ ನೀನೇ ಮೊದಲಿಗನಾಗಿದ್ದೆ. ಇಂದ್ರನು ಬಂದು ಕವಚವನ್ನು ಬೇಡಿದಾಗ ಕತ್ತರಿಸಿಕೊಟ್ಟೆ. ಕುಂತಿಯು ಬಂದು ದಿವ್ಯಾಸ್ತ್ರವನ್ನು ಬೇಡಿದಾಗ ಭಯಪಡದೆ ನೀಡಿದೆ. ನಿನಗೆ ಸರಿಸಮಾನರಾದ ಪರಾಕ್ರಮಿಗಳು ಹಾಗೂ ಶೌರ್ಯವಂತರು ಇರುವರೇ ಎಂದು ದುರ್ಯೋಧನ ಕರ್ಣನ ಉದಾತ್ತ ಗುಣವನ್ನು ಕೊಂಡಾಡಿದ್ದಾನೆ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೆಬರ ಯಾವ ರೀತಿ ಕಾಣುತ್ತಿತ್ತು? ಅರಳಿದಂತಹ ಮುಖ, ಕತ್ತರಿಸಿ ಹೋದ ಕೈಗಳು, ಅತಿ ಭಯಂಕರವಾಗಿ ಕಚ್ಚಿದ ದವಡೆ, ಶತ್ರುಗಳ ಬಾಣಗಳ ಹೊಡೆತದಿಂದ ಬಿಸಿಯಾದ ರಕ್ತದ ಸಮುದ್ರದಲ್ಲಿ ಅಭಿಮನ್ಯು ಕುಮಾರನ ಶವವು ಮುಳುಗಿ ಬಿದ್ದಿತ್ತು. ದುರ್ಯೋಧನನು ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆಪಡುತ್ತಾನೆ? ಮಗನಾದವನು ತಂದೆಗೆ ತರ್ಪಣವನ್ನು ಕೊಡುವುದು ಯೋಗ್ಯವಾದದ್ದು. ಅದು ತಪ್ಪಿ ಹೋಗಿ ತಂದೆಯಾದ ನಾನು ಮಗನಾದ ನಿನಗೆ ತರ್ಪಣವನ್ನು ಕೊಡುವಂತಾಯಿತು. ನೀನು ಹೀಗೆ ಕ್ರಮವನ್ನು ವ್ಯತ್ಯಾಸಗೊಳಿಸಬಹುದೇ ಎಂದು ದುರ್ಯೋಧನ ತನ್ನ ಮಗನ ಶವದ ಮುಂದೆ ನಿಂತು ದುಃಖಿಸುತ್ತಾನೆ. ದುಶ್ಯಾಸನನು ಅಣ್ಣನಿಗೆ ತೋರಿದ ವಿನಯಶೀಲತೆ ಯಾವುದು? ದುರ್ಯೋಧನನು ತಾಯಿಯ ಎದೆ ಹಾಲನ್ನು ಕುಡಿದ ಬಳಿಕ ದುಶ್ಯಾಸನನು ಸೇವಿಸಿದನು. ಸೋಮಾಮೃತ ಹಾಗೂ ದಿವ್ಯಭೋಜನವನ್ನು ದುರ್ಯೋಧನನು ಸೇವಿಸಿದ ಬಳಿಕ ದುಶ್ಯಾಸನನು ಸೇವಿಸಿದನು. ಬಾಲ್ಯದಿಂದ ಇಲ್ಲಿಯವರೆಗೆ ಈ ವಿನಯವಂತಿಕೆಯನ್ನು ಮೀರಿರಲಿಲ್ಲ. ಇದೇ ದುಶ್ಯಾಸನನು ಅಣ್ಣನಿಗೆ ತೋರಿದ ವಿನಯಶೀಲತೆಯಾಗಿದೆ. ಕರ್ಣನ ಜನ್ಮ ರಹಸ್ಯವನ್ನು ಯಾರು ಯಾರು ಅರಿತಿದ್ದರು? ದುರ್ಯೋಧನ, ಕುಂತಿ, ಸೂರ್ಯ, ಶ್ರೀಕೃಷ್ಣ ಹಾಗೂ ದಿವ್ಯಜ್ಞಾನಿ ಸಹದೇವ ಕರ್ಣನ ಜನ್ಮರಹಸ್ಯವನ್ನು ಅರಿತಿದ್ದರು. ದುರ್ಯೋಧನನು ಕರ್ಣನ ದಾನಗುಣವನ್ನು ಹೇಗೆ ಪ್ರಶಂಸಿಸಿದ್ದಾನೆ? ದುರ್ಯೋಧನ ಕರ್ಣನನ್ನು ಕುರಿತು, ಇಂದ್ರನು ಬಂದು ಕವಚವನ್ನು ಬೇಡಿದಾಗ ಕತ್ತರಿಸಿಕೊಟ್ಟೆ, ಕುಂತಿಯು ಬಂದು ದಿವ್ಯಾಸ್ತ್ರವನ್ನು ಬೇಡಿದಾಗ ಭಯಪಡದೆ ನೀಡಿದೆ. ನಿನಗೆ ಸರಿಸಮಾನರಾದ ದಾನಿಗಳು ಪರಾಕ್ರಮಿಗಳು ಇರುವರೇ ಎಂದು ಕರ್ಣನ ದಾನ ಗುಣವನ್ನು ಪ್ರಶಂಸಿಸಿದ್ದಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ದಡಿಗವೆಣ ಅಥವಾ ಹಿರಿದಾದ ಶವ. ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನು ಅವಲಂಬಿಸಿದನು? ಸಂಜಯ. ಪಿನಾಕಪಾಣಿ ಎಂದರೆ ಯಾರು? ಶಿವ. ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ದ್ರೋಣಾಚಾರ್ಯ. ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ಮಗ. ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ಸಹದೇವ. ಅಂಗಾಧಿಪತಿ ಯಾರು? ಕರ್ಣ.
ಹರಿಯು ಕರ್ಣನಿಂದ ಬೇಡಿದ್ದೇನು? ಕವಚ. ಮುಂದಿನ ಭಾಗದಲ್ಲಿ ಈ ಒಂದು ಪದ್ಯದ ಸಂದರ್ಭ ಸ್ವಾರಸ್ಯವನ್ನು ನೋಡೋಣ. ಎಲ್ಲರೂ ಇದನ್ನು ಚೆನ್ನಾಗಿ ಕಲಿಯಿರಿ.